Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರ ಬಿಪಿಎಲ್ ಕಾರ್ಡ್ ಪಡಿತರ ಅನ್ನಭಾಗ್ಯ ಯೋಜನೆ ಅಡಿ 5 ಕೆಜಿ ಅಕ್ಕಿ ಬದಲಿಗೆ ಇಂದಿರಾ ಆಹಾರ ಕಿಟ್ ವಿತರಣೆ ಮಾಡುತ್ತಿದ್ದಾರೆ. ಇಂದಿರಾ ಆಹಾರ ಕಿಟ್ನಲ್ಲಿ ಅಕ್ಕಿ ಜೊತೆಗೆ ದಿನನಿತ್ಯದ ಅಗತ್ಯವಾದ ಅಡುಗೆ ಪದಾರ್ಥಗಳು ಸಿಗಲಿದೆ. ತೊಗರಿಬೇಳೆ, ಹೆಸರುಕಾಳು, ಅಡುಗೆ ಎಣ್ಣೆ, ಸಕ್ಕರೆ, ಉಪ್ಪು, ಅಕ್ಕಿಯನ್ನು ಕೆಎಚ್ ಮುನಿಯಪ್ಪರವರು ಮಾಧ್ಯಮದೊಂದಿಗೆ ಮಾತನಾಡುತ್ತಾ, ಮೊದಲು 10 ಕೆಜಿ ಅಕ್ಕಿಯನ್ನು ಕೊಡುತ್ತಾ ಇದ್ದೀವಿ. ಇನ್ನು ಮುಂದೆ ರಾಜ್ಯ ಸರ್ಕಾರದಲ್ಲಿ 5 ಕೆಜಿ ಅಕ್ಕಿ ಮತ್ತು ಅಡುಗೆ ಪದಾರ್ಥಗಳನ್ನು ಕೊಡುತ್ತೇವೆ ಎಂದು ಹೇಳಿದ್ದರು. ಅಕ್ಕಿಯ ಜೊತೆಗೆ ಬೇಳೆ, ಉಪ್ಪು, ಅಡುಗೆ ಎಣ್ಣೆ, ಸಕ್ಕರೆ ಇನ್ನಿತರ ಸಾಮಾನುಗಳನ್ನು ಕೊಡುತ್ತೇವೆ ಎಂದು ರಾಜ್ಯ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ಒಂದು ಬಿಪಿಎಲ್ ಕಾರ್ಡ್ನಲ್ಲಿ ಒಬ್ಬರು ಅಥವಾ ಇಬ್ಬರು ವ್ಯಕ್ತಿಗಳು ಇದ್ದರೆ ಅರ್ಧ ಕೆಜಿಯಷ್ಟು ಎಲ್ಲ ಪದಾರ್ಥಗಳು ಕೊಡುತ್ತೇವೆ. ಇಬ್ಬರು ಅಥವಾ 4 ಜನ ಇದ್ದರೆ 1 ಕೆಜಿ ಕೊಡುತ್ತೇವೆ. 5 ಜನಕ್ಕಿಂತ ಮೇಲ್ಪಟ್ಟು ಜನರು ಇದ್ದರೆ 1.5 ಕೆಜಿ ಎಲ್ಲ ಪದಾರ್ಥಗಳು ಕೊಡುತ್ತೇವೆ ಎಂದು ಹೇಳಿದರು. ಇಂದಿರಾ ಗಾಂಧಿಯವರ ಹೆಸರಿನಲ್ಲಿ ಪ್ರತಿಯೊಂದು ಕುಟುಂಬಕ್ಕೆ ಪೌಷ್ಟಿಕ ಆಹಾರ ತಲುಪಿಸುವ ಪ್ರಯತ್ನ ರಾಜ್ಯ ಸರ್ಕಾರ ಮಾಡುತ್ತಿದೆ ಎಂದರು.
ಏನು ನಾವು 10 ಕೆಜಿ ಅಕ್ಕಿ ಕೊಡ್ತಾ ಇದ್ವಿ, ಅವರೆಲ್ರಿಗೂ ಕೂಡ ಈಗ ಕೇಂದ್ರ ಸರ್ಕಾರದಿಂದ ಬರುವಂಥ 5 ಕೆಜಿ ಅಕ್ಕಿ ಬರ್ತದೆ. ನಾವು ರಾಜ್ಯ ಸರ್ಕಾರ, ನಮ್ಮ ಸರ್ಕಾರ ಕೊಡ್ತಾ ಇದ್ದ 5 ಕೆಜಿಗೆ ಬದಲು ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಇತ್ಯಾದಿಗಳನ್ನು ಕೊಡುವಂಥದ್ದನ್ನು ಈ ದಿನ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಈ ಸಂದರ್ಭದಲ್ಲಿ ಇದನ್ನು ಎಲ್ರಿಗೂ ಸರಿಯಾದಂಥ ರೀತಿಯಲ್ಲಿ ಹಂಚಬೇಕು, ಗುಣಮಟ್ಟವನ್ನು ಕಾಪಾಡಬೇಕು, ತೂಕವನ್ನು ನಿಗದಿಯಾದಂಥ ತೂಕವನ್ನು ಕೊಡಬೇಕನ್ನೋ ವಿಷಯಗಳನ್ನು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಆ ಮಾರ್ಗದರ್ಶನದಲ್ಲಿ ಈ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ. ಒಂದು ವಾರದಲ್ಲಿ ಯಾವ್ಯಾವ ರೀತಿ ಮಾಡ್ತೀವಿ, ಯಾವ ರೀತಿ ಮಾಡ್ತೀವಿ ಕಿಟ್ಗಳು ಅನ್ನೋದು. ಯಾಕಂದರೆ ನಿಮಗೊಂದು ಸಂಶಯ ಬರ್ತದೆ, ಒಂದೇ ವ್ಯಕ್ತಿ ಇರೋ ಕುಟುಂಬಗಳಿರ್ತವೆ, ಎರಡೇ ವ್ಯಕ್ತಿ ಇರೋ ಕುಟುಂಬಗಳಿರ್ತವೆ, 3 4 ಇರೋರು ಇರ್ತಾರೆ, 5 ಇರ್ತಾರೆ, 5ಕ್ಕೆ ಮೇಲೇನೂ ಇರ್ತಾರೆ. ಅವಾಗ ಯಾವ ರೀತಿ ನೀವು ಹಂಚಿಕೆ ಮಾಡ್ತೀರಿ ಕಾಮನ್ ಆಗಿ ಒಂದು ಪ್ರಶ್ನೆ ಸಹಜವಾಗಿ ಬರ್ತದೆ. ಅದಕ್ಕೆ ನಾವು ಭಾಗ ಮಾಡಿದ್ವಿ. ಆವರೇಜ್ ನಮಗೆ ಒಂದು ಕಾರ್ಡಲ್ಲಿ ಒಬ್ಬರು ಮತ್ತು ಇಬ್ಬರು ಇರೋದಕ್ಕೆ ಅರ್ಧ ಕೆಜಿ ಎಲ್ಲ ವಸ್ತುಗಳನ್ನು ಕೊಡ್ತೇವೆ. 3, 4 ಇರುವಂಥವರಿಗೆ ನಾವು 1 ಕೆಜಿಯನ್ನು ಕೊಡ್ತೇವೆ. 5ರಿಂದ ಮೇಲ್ಪಟ್ಟಿರುವವರಿಗೆ 1.5 ಕೆಜಿಯನ್ನು ಎಲ್ಲ ಪದಾರ್ಥಗಳು ಏನು ಕೊಡೋದು, ಅದು ಬೇಳೆ ಆಗ್ಬೋದು, ಸಕ್ಕರೆ ಆಗ್ಬೋದು, ಉಪ್ಪು ಆಗ್ಬೋದು ಮತ್ತು ಎಣ್ಣೆ ಆಗ್ಬೋದು, ಇವನ್ನೆಲ್ಲ ಈ ರೀತಿ ಕೊಡಬೇಕಂತ ಲೆಕ್ಕಾಚಾರ ಮಾಡಿದ್ವಿ. ಅದರಂತೆ ಜನನೂ ಕೂಡ ನಾವು ಲೆಕ್ಕಾಚಾರ ಮಾಡಿದ್ವಿ. 1ರಿಂದ 2 ಇರೋರು ಒಟ್ಟು ಪಡಿತರ ಚೀಟಿಗಳು ಎಷ್ಟಿದೆ ಅಂದರೆ 32,56,948 ಇದೆ 1 ಮತ್ತು 2 ಕಾರ್ಡ್ ಇರೋರು. ಅದೇ ರೀತಿ 3ರಿಂದ 4 ಇರೋರು 2 ಲಕ್ಷ 22 ಲಕ್ಷದ ಕರೆಕ್ಟ್ ಆಗಿ
63 ಲಕ್ಷ 60.
63 ಲಕ್ಷ ಇದ್ದಾರೆ. 5 ಅದಕ್ಕಿಂತ ಹೆಚ್ಚಿಗೆ ಇರೋರು 30 ಲಕ್ಷ ಇದೆ. ಒಟ್ಟಾರೆ 1,26,15,815 ಪಡಿತರ ಚೀಟಿಗಳಿದೆ. ಗ್ರಾಹಕರು ಬಂದು ಒಟ್ಟು ಪಡಿತರ ಯಾರು 1, 2 ಇರೋರು 53,22,278, 3, 4 ಆ ಕುಟುಂಬದಲ್ಲಿರುವವರಿಗೆ
2 ಕೋಟಿ 26 ಲಕ್ಷ, 2 ಕೋಟಿ 26.
2,26,26,193. 5 ಹಾಗೂ ಅದಕ್ಕಿಂತ ಹೆಚ್ಚಿನ ಸದಸ್ಯರಿರುವುದು 1,69,13,772. ಒಟ್ಟಾರೆ ಗ್ರಾಹಕರು 4,48,62,192 ಜನ ಇದ್ದಾರೆ. ಕುಟುಂಬಗಳು ಎಷ್ಟಿವೆ?
ರಿಪೀಟ್ ಮಾಡಿ ಸರ್ ಅದು.
ಒಂದು ಕುಟುಂಬಗಳು ಕಾರ್ಡುಗಳು ಎಷ್ಟಿವೆ ಅಂತ ಹೇಳ್ತೀನಿ ಇನ್ನೊಂದು ಸಾರಿ.
ಅದಾದ.
1,26,15,815. ಆದರೆ ಗ್ರಾಹಕರು ಎಷ್ಟು ಜನ ಇದ್ದಾರೆ ಇದನ್ನ ಉಪಯೋಗಿಸಿಕೊಳ್ಳೋರು ಪಡಿತರದಾರರು 4,48,62,195, 192. ಅದು ಹೇಳ್ತೀನಿ. 1, 2 ಇರೋರಿಗೆ ಅರ್ಧ ಕೆಜಿ, 3, 4 ಇರೋರಿಗೆ 1 ಕೆಜಿ, 5ರಿಂದ ಮೇಲ್ಪಟ್ಟಿರೋರಿಗೆ 1.5 ಕೆಜಿ. ತೊಗರಿಬೇಳೆ, ಹೆಸರು ಕಾಳು, ಒಂದು ವೇಳೆ ಹೆಸರು ಕಾಳು ಸಿಕ್ಕದಿದ್ರೆ ಮತ್ತೆ ತೊಗರಿಬೇಳೆ, ಅಡುಗೆ ಎಣ್ಣೆ, ಸಕ್ಕರೆ, ಉಪ್ಪು. ಇನ್ನು ಎಲ್ಲ ಡೀಟೇಲ್ ವಿಷಯಗಳನ್ನು ನಿಮಗೆ ಮತ್ತೊಂದು ಸಾರಿ ಯಾವ ರೀತಿ ಮಾಡ್ತೀವಿ ಅನ್ನೋ ವಿಷಯವನ್ನು ನಾನು ತಮಗೆ ಹೇಳ್ತೀವಿ. ಮತ್ತೆ ಇದು ಮೂಲಭೂತವಾಗಿ 190% ಗ್ರಾಹಕರು ನಮಗೆ ವರದಿ ಮಾಡ್ತೀವಿ. ನಾವು ಸರ್ವೆ ಮಾಡಿದಾಗ ನಮಗೆ ಬೇಳೆ ಬೇಕು, ಎಣ್ಣೆ ಬೇಕು, ಉಪ್ಪು ಸಕ್ಕರೆ ಕೊಡಿ. ಇದೇನಾಗ್ತದೆ ಅಂದರೆ ನಿಜವಾಗ್ಲೂ ಕೂಡ ಆ ಕುಟುಂಬಕ್ಕೆ ಹೋಗ್ತದೆ. ಆ ತಾಯಂದ್ರ ಕೈಗೆ ಹೋದಾಗ ಅದು ಮಕ್ಕಳ ಪೋಷಣೆಗೆ ಪೌಷ್ಟಿಕ ಆಹಾರವನ್ನು ಕೊಟ್ಟಂಗಾಗ್ತದೆ. ಇದು ಎರಡು, ಒಂದು ಕಡೆ ಸರ್ಕಾರ ಕೊಡೋದು ಕೂಡ ಅದು ಸದುಪಯೋಗ, ಜೊತೆಗೆ ಪೌಷ್ಟಿಕವಾದಂಥ ಆಹಾರವನ್ನು ಕೊಡಲಿಕ್ಕೆ ಒಂದು ಅವಕಾಶ ಆಗಿದೆ. ಅದನ್ನು ಇವತ್ತು ಸರ್ಕಾರ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಇದರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿರುವ 4 ಕೋಟಿ 48 ಲಕ್ಷ ಏನು ಗ್ರಾಹಕರಿದ್ದಾರೆ ಅವರೆಲ್ಲರಿಗೂ ಕೂಡ ಇದು ಅವಕಾಶ ಆಗ್ತದೆ. ಸುಮಾರು 1 ಕೋಟಿ 26 ಲಕ್ಷ ಕುಟುಂಬಗಳು ಇದರ ಸದುಪಯೋಗ ಪಡಲಿಕ್ಕೆ ಅವಕಾಶ ಆಗ್ತದೆ. ಮೂಲ ಉದ್ದೇಶ ಅಕ್ಕಿ ಸ್ವಲ್ಪ ಹೆಚ್ಚಾಯಿತು ಅಂತೇಳಿ ದುರುಪಯೋಗ ಆಗ್ತದೆ ಅನ್ನೋದು ಸರ್ಕಾರದ ಗಮನಕ್ಕೆ ಬಂದಿದೆ. ವಾಸ್ತವಾಂಶ ನಿಮಗೆ ಹೇಳಬೇಕು. ಆಗ ಇವರನ್ನ ಪ್ರಯೋಜನ ಮಾಡಬೇಕಾದ್ರೆ ಏನು ಮಾಡಬೇಕಂದಾಗ ಎರಡೇ ದಾರಿ ಇರೋದು, ಮತ್ತೆ ನಾವು DBTಗೆ ಹೋಗಬೇಕು, ಇಲ್ಲ ಪೌಷ್ಟಿಕ ಆಹಾರವನ್ನು ಕೊಡಬೇಕು. DBTಯಲ್ಲಿ ಕೂಡ ಎಷ್ಟರ ಮಟ್ಟಿಗೆ ಹಣ ಸದುಪಯೋಗ ಮಾಡ್ತಾರೆ ಅನ್ನೋದು ಕೂಡ ಸ್ವಲ್ಪ ಪ್ರಶ್ನಾರ್ಥವಾಗಿದ್ದಾಗ ಈ ಕಿಟ್ ಏನು ಕೊಡ್ತೀವಿ, ಇಂದಿರಾ ಕಿಟ್ ಅಂತ ಮಾಡಿದ್ವಿ. ಇಂದಿರಾ ಗಾಂಧಿಯವರು ಈ ರಾಷ್ಟ್ರದಲ್ಲಿ ಬಡವರು ಬಂದು ಬಡವರಿಗಾಗಿ ಬಹಳಷ್ಟು ಕೆಲಸ ಮಾಡಿದ್ದಾರೆ, ತ್ಯಾಗ ಮಾಡಿದ್ದಾರೆ. ಆ ಇಂದಿರಾ ಗಾಂಧಿಯವರ ಹೆಸರಲ್ಲಿ ಈ ಕಿಟ್ಟನ್ನು ಕೊಡೋದರ ಮುಖಾಂತರ ಪೌಷ್ಟಿಕ ಆಹಾರ ಪ್ರತಿ ಕುಟುಂಬಕ್ಕೂ ಸೇರಿದಂತಾಗ್ತದೆ ಅನ್ನೋ ದೃಷ್ಟಿಯಿಂದ ಸರ್ಕಾರ ಈ ತೀರ್ಮಾನ ತೆಗೆದುಕೊಂಡಿದೆ. ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಕೂಡ ಇದರಲ್ಲಿ ಕಾಳಜಿ ವಹಿಸಿ ಇದನ್ನು ಕರೆಕ್ಟಾಗಿ ನಡೆಸಬೇಕನ್ನೋ ವಿಷಯವನ್ನು ನನಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಮುಂದಿನ ವಿಷಯಗಳು ಡೀಟೇಲ್ ಮತ್ತೊಮ್ಮೆ ತಮ್ಮನ್ನು ಭೇಟಿಯಾಗೋಣ. ಇದು ಮೂಲ ಉದ್ದೇಶ. ಈ ಬಡ ಕುಟುಂಬಗಳು ಬಿಲೋ ಪಾವರ್ಟಿ ಲೈನ್ ಪ್ರತಿಯೊಬ್ಬರಿಗೂ ಕೂಡ ಪೌಷ್ಟಿಕ ಆಹಾರವನ್ನು ಕೊಡಬೇಕು, ಸದುಪಯೋಗ ಆಗಬೇಕು ಅನ್ನೋದೇ ಮೂಲ ಉದ್ದೇಶ. ಆ ಕೆಲಸವನ್ನು ಇವತ್ತು ಘನ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ.
ಆಮೇಲೆ 10 ಜನ ಮೇಲ್ಪಟ್ಟವರಿದ್ರು ಅವ್ರಿಗೆ 1.5 ಕೆಜಿನೇ
ಅವರು ನಾರ್ಮಲ್ ಆಗಿ ಅಷ್ಟೆ.
ನಾರ್ಮಲ್ ಆಗಿ.
ಸರ್, ಪರ್ ಹೆಡ್ ಅಂತ ಬರುತ್ತಾ ಅದು? ಇಲ್ಲ, ಟೋಟಲ್.
ಇಲ್ಲ ಇಲ್ಲ, ನಾವು ಅಷ್ಟು ಡೀಟೈಲ್ ಹೋಗೋದಕ್ಕಾಗಲ್ಲ, ಸ್ವಲ್ಪ ಏರುಪೇರು ಆಗ್ತದೆ. 1, 2 ಇಬ್ಬರೇ ಇರ್ತಾರೆ ಕುಟುಂಬದಲ್ಲಿ, ಅವ್ರಿಗೆ ಅರ್ಧ ಕೆಜಿ, 3 4 1 ಕೆಜಿ, 4ರಿಂದ ಮೇಲ್ಪಟ್ಟು ಎಷ್ಟಿದ್ರು ಕೂಡ ನಾವು ಅವರೇಜ್ ಹಾಕ್ತೀವಿ. ಅದು ಇರೋದೆಷ್ಟು ಇರೋ ಜನಕ್ಕೆಲ್ಲ ತಲುಪ್ತಾ ಇದೆ. ನಾವು ಲೆಕ್ಕಾಚಾರ ಮಾಡಿದಾಗ ಕೂಡ 3 ಹಂತ ಮಾಡಿದ್ದೀವಿ. ಬ್ಯಾಗ್ಗಳು 3, ಇಂದಿರಾ ಕಿಟ್ಟು 3 ತರ ಇರ್ತದೆ. 3 ತರದಲ್ಲಿ ಕೂಡ ಒಂದು ಕುಟುಂಬನ ಬಿಡಲ್ಲ, ಒಬ್ಬ ಗ್ರಾಹಕರನ್ನು ಬಿಡಲ್ಲ. ಅದನ್ನ ಅನುಸರಿಸಿ ಮಾಡಿದ್ದೀವಿ. ಇದು ಸದುಪಯೋಗ ಮಾಡಿಕೊಳ್ಳಿ ಅಂತ ನಿಮ್ಮ ಮುಖಾಂತರ ಆ ರಾಜ್ಯಕ್ಕೆ ನಾನು ಮನವಿ ಮಾಡ್ತೀನಿ. Thank you very much.
sir, ಇದು ಏನು ಈಗ ಇಲಾಖೆಗೆ ಹೆಚ್ಚುವರಿ ಏನಾದರೂ ಹಣ ಬೇಕಾಗುತ್ತಾ ಅಥವಾ ಆ ಥರ ಏನಿದೆ?
ಬೇಕಾಗಲ್ಲ.
ಅನ್ನಭಾಗ್ಯ ಯೋಜನೆ ಅಡಿ ಒಂದು 6,500 ಕೋಟಿಯನ್ನು ರಿಲೀಸ್ ಮಾಡಿದ್ರು. ಅಷ್ಟೇ ಸಾಕಾಗುತ್ತಾ ಇಲ್ಲ ಇನ್ನ ಹೆಚ್ಚುವರಿ ಬೇಕಾ?
ಇಲ್ಲ, ಬೇಕಾ ಎಷ್ಟು ಸಾಕಾಗ್ತದೆ, ಏನಿದೆ ಅದ್ರ ಇತಿಮಿತಿಯಲ್ಲೇ ಮಾಡ್ತೀವಿ. ಈ ರೀತಿ ಕೊಟ್ಟರು ಕೂಡ ನಮಗೆ ಅಷ್ಟೇ ಹಣ ಸಾಕಾಗ್ತದೆ. ಏನು ಕೊಟ್ಟಿದ್ದಾರೆ ಬಡ್ಜೆಟ್ನಲ್ಲಿ
5 ಕೆಜಿಗೆ 175 ರೂಪಾಯಿ ಇದನ್ನ ಮಾಡ್ತಾ ಇದ್ರಿ. ಈಗ ಬರೀ ತೊಗರಿ ಬೇಳೆ ಎಣ್ಣೆಗೆ ಜೋಡಿಗೆ ಮತ್ತು 150 ರೂಪಾಯಿ ಇದೆ.
ಇನ್ನು 500 ರೂಪಾಯಿ ಆಗುತ್ತೆ,
ನಿರ್ದಿಷ್ಟವಾಗಿ ಆಗಲ್ಲ, ಸ್ವಲ್ಪ ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು. ಅದನ್ನ ಟೆಂಡರ್ ಹಾಕಿದಾಗ ಅದನ್ನ ಪಾರದರ್ಶಕವಾಗಿ ಮಾಡ್ತೀವಿ, ಟೆಂಡರ್ ಮಾಡಿ ಮಾಡ್ತೀವಿ.
ಜಾಸ್ತಿ ಆಗುತ್ತೆ ಸರ್.
ಟೆಂಡರಲ್ಲಿ ಇದನ್ನ ಯಾರು ಕ್ವಾಲಿಟಿ ಸಪ್ಲೈ ಮಾಡ್ತಾರೆ ಮತ್ತು ಅದನ್ನು ಅನುಸರಿಸಿ ನಾವು ತೀರ್ಮಾನ ತಗೊಂತೀವಿ. ಪಾರದರ್ಶಕವಾಗಿರ್ತದೆ, ವೆರಿ ಕ್ಲಿಯರ್ ಆಗಿ ಹೇಳ್ತೀನಿ. ಮತ್ತು ಗುಣಮಟ್ಟವನ್ನು ಕಾಪಾಡ್ತೀವಿ, ತೂಕವನ್ನು ಕಾಪಾಡ್ತೀವಿ. ಹಣದ ತೊಂದರೆ ಇಲ್ಲ, ಹಣ ಸರ್ಕಾರ ಒದಗಿಸಿದೆ, ಈ ಕೆಲಸವನ್ನು ಮಾಡ್ತೀವಿ.
Sir, ನೀವು ಅಕ್ಕಿ ಕೊಡ್ತಾ ಇದ್ದಾಗ 26 ರೂಪಾಯಿ 1 ಕೆಜಿ ಅಂತ ಇತ್ತು.
Thank you.
ಈಗ ನೀವು ಬೇಳೆಗೆನೆ 150 ರೂಪಾಯಿ ಆಗುತ್ತೆ, ಎಣ್ಣೆಗೆ ಒಂದು 150 ರೂಪಾಯಿ ಆದರೆ ಇಲ್ಲೇ ಆಗೋಯ್ತಲ್ಲ,
1 ಕೆಜಿ ಬೆಳೆಗೆ.
120 ರೂಪಾಯಿ ಹೈಯೆಸ್ಟ್ ನಿಮಗೆ 250 ರೂಪಾಯಿ ಮೇಲೆ ಕೊಡ್ತಾರೆ.
ಹೈಯೆಸ್ಟ್ ಆಗೋಯ್ತಲ್ಲ, ನಿಮಗೆ ಒಂದಕ್ಕೆ 10 ಪಟ್ಟು ಆಗೋಗುತ್ತಲ್ಲ.
ಏನೂ ಆಗೋದಿಲ್ಲ.